ಮಾರ್ಚ್ 2025 ಮಾರ್ಚ್ ಕನ್ಯಾ ರಾಶಿಯವರಿಗೆ ವೈವಿಧ್ಯಮಯ ಅವಕಾಶಗಳು ಮತ್ತು ಅಡೆತಡೆಗಳನ್ನು ನೀಡುತ್ತದೆ. 10ನೇ ಮನೆಯಲ್ಲಿ ಮಂಗಳದ ಕಾರಣ ನೀವು ಸೃಜನಶೀಲತೆಯ ಉತ್ತೇಜನವನ್ನು ನೋಡುತ್ತೀರಿ. ವಿಶೇಷವಾಗಿ ಕಲಾತ್ಮಕ ಕ್ಷೇತ್ರಗಳಲ್ಲಿರುವವರಿಗೆ ಅನುಕೂಲಕರ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ. ಉದ್ಯಮಿಗಳು ಕಾರ್ಯತಂತ್ರದ ಬೆಳವಣಿಗೆಗೆ ಅವಕಾಶಗಳನ್ನು ಕಂಡುಕೊಳ್ಳುತ್ತಾರೆ, ಆದರೆ ಅಪಾಯಗಳನ್ನು ತಪ್ಪಿಸಲು ಎಚ್ಚರಿಕೆಯಿಂದ ವರ್ತಿಸಬೇಕು. ಏರಿಳಿತಗಳನ್ನು ಸೂಚಿಸುವ ಮಾರ್ಚ್ 2ರಂದು ಶುಕ್ರವು ಹಿಮ್ಮುಖವಾಗಿ ಹೋಗುತ್ತಿರುವುದರಿಂದ ಹಣಕಾಸಿನ ನಿರ್ವಹಣೆಯು ನಿರ್ಣಾಯಕವಾಗಿದೆ. ಹಂಚಿದ ಚಟುವಟಿಕೆಗಳೊಂದಿಗೆ ಕೌಟುಂಬಿಕ ಬಂಧಗಳು ಬಲಗೊಳ್ಳುತ್ತವೆ. ಆದರೆ ಸಾಂದರ್ಭಿಕ ಪ್ರಕ್ಷುಬ್ಧತೆಯ ಹೊರತಾಗಿಯೂ ಸಂಬಂಧಗಳು ಸಾಮರಸ್ಯವನ್ನು ಆನಂದಿಸುತ್ತವೆ. ಆರೋಗ್ಯದ ದೃಷ್ಟಿಯಿಂದ ಸಣ್ಣ ಕಾಯಿಲೆಗಳಿಗೆ ಜಾಗರೂಕತೆಯ ಅಗತ್ಯವಿರುತ್ತದೆ, ಆದರೆ ಒಟ್ಟಾರೆ ಹುರುಪು ಬಲವಾಗಿರುತ್ತದೆ. ತಾಳ್ಮೆ ಮತ್ತು ಕಾರ್ಯತಂತ್ರದ ಯೋಜನೆಯು ಕನ್ಯಾ ರಾಶಿಯವರಿಗೆ ಈ ತಿಂಗಳ ಮಿಶ್ರ ಶಕ್ತಿಗಳನ್ನು ಬಳಸಿಕೊಳ್ಳಲು ಅಧಿಕಾರ ನೀಡುತ್ತದೆ.